ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ.
ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ಆಕ್ಸಿಡೆಂಟ್ ಆಗಿಬಿಟ್ಟಿದೆ. ಆಕ್ಸಿಡೆಂಟ್ ನೋಡಿ ಫ್ರೆಂಡ್ಸ್, ಆಕ್ಸಿಡೆಂಟ್ ನೋಡಿ ಬಿದ್ದಿರೋದು.
ಫ್ರೆಂಡ್ಸ್, ಇವತ್ತು ನಾನು ವಿಡಿಯೋ ಮಾಡೋ ಕಾರಣವೇನೆಂದರೆ,
ಬಗ್ಗೆ ಹಿಡ್ಕೊ, ನೀ ಬೇಗ ಹಿಡ್ಕೊ, ಬಗ್ಗೆ ಹಿಡ್ಕೊ.
ಮೇನ್ ರೋಡಲ್ಲಿ ಹೋಗುವಾಗ ಒಂದು ಚಿಕ್ಕ ಆಕ್ಸಿಡೆಂಟ್ ಆಗಿದೆ. ಅದ್ರ ಬಗ್ಗೆ ನಿಮ್ಗೆ ತೋರಿಸ್ಕೊಡ್ತೀನಿ ಚಿತ್ರ ಅಲ್ಲಿ ಆ, ನೋಡಿ.
ಸ್ಟಾರ್ಟ್.
ಫ್ರೆಂಡ್ಸ್, ನಾವು ಹೋಗುವಾಗ ರಸ್ತೆಯಲ್ಲಿ ಅದೇ ಒಂದು ಚಿಕ್ಕ ಆಕ್ಸಿಡೆಂಟ್ ಆಯಿತು. ಅವ್ರು ಸಾವನ್ನೇ ಗೆದ್ದುಬಿಟ್ರು. ನಾವು ಹಿಂದ್ಗಡೆನೇ ಇದ್ವಿ. ಇದು ಎಷ್ಟು ಎಷ್ಟು ಗಂಟೆಗೆ ನಡೀತಿರೋ ಅಂದರೆ, ಇದು ಘಟನೆ ಬೆಳಗಿನ ಜಾವ ನಾಲ್ಕು ಮೂವತ್ತಕ್ಕೆ ಘಟನೆ ನಡೆದಿದೆ ಫ್ರೆಂಡ್ಸ್. ಇದು ನೋಡಿ, ಇಲ್ಲಿ ಅವ್ರನ್ನ ಎಬ್ಬಿಸ್ತಾ ಇದ್ವಿ ನೋಡಿ ಫ್ರೆಂಡ್ಸ್ ಹೋಗಿ. ನಂದು ಎರಡನೇ ಬೈಕ್ ಹಿಂದೆ ಇತ್ತು, ಅವ್ರ ಮುಂದೆ ಬೈಕ್ ಇತ್ತು. ನಾವು ಊರಿಗೆ ಹೋಗುವ ನೆಲಮಂಗಲ ಟೋಲ್ ಹತ್ತತ್ರ ಫ್ರೆಂಡ್ಸ್ ಇದು, ಟೋಲ್ ಮೇಲೆ, ಬ್ರಿಡ್ಜ್ ಮೇಲೆ ಇದು ನೋಡಿ. ತುಂಬ ಯಾಕೋ ಚಿಕ್ಕ ಆಕ್ಸಿಡೆಂಟ್ ಆಗಿದೆ. ಇದನ್ನೇನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ ನಿಮಗೆ ಇದು ವೆರಿ ವೆರಿ ಇಂಪಾರ್ಟೆಂಟ್ ಫ್ರೆಂಡ್ಸ್. ಇದು ಏನಕ್ಕೆ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಅಂದರೆ, ವಾಹನ ಚಾಲನೆ ಮಾಡುವಾಗ ಮೊಬೈಲಲ್ಲಿ ಮಾತಾಡಬೇಡಿ, ನಂಬರ್ ಒನ್. ನಂಬರ್ ಟು, ತುಂಬ ಹುಷಾರಾಗಿ ಓಡಿಸಿ. ರಾತ್ರಿ ಟೈಮಲ್ಲಿ ಡ್ರೈವ್ ಮಾಡೋಕ್ಕೆ ಹೋಗ್ಬೇಡಿ. ಯಾಕೆಂದರೆ ಇದು ಮೇನ್ ರೋಡಲ್ಲಿ ಅವ್ರು ಸಾವನ್ನು ಗೆದ್ದರು. ನಾವೇ ಎಬ್ಬಿಸಿ ಅವ್ರಿಗೆ ನೀರು ಕೊಟ್ಟು, ಆ, ನೋಡಿ ಫ್ರೆಂಡ್ಸ್, ಇಲ್ಲೆಲ್ಲ ಜನ ಎಲ್ಲ ಇದ್ದರು. ನಾನು ಹಿಂದೆ ಇದ್ದೀನಿ, ನಾನು ಇದ್ದೀನಿ ನೋಡಿ. ಅಲ್ಲಿ ಗಾಡಿ ಸೈಡ್ ಹಾಕ್ಸಿ ಅವ್ರಿಗೆ ಏನಾಗಿಲ್ಲ, ಸ್ವಲ್ಪ ಇಲ್ಲಿ ಪೆಟ್ಟಾಗಿ ರಕ್ತ ತುಂಬ ಸೋರ್ತೈತೆ. ಇಲ್ಲೆಲ್ಲ ಪೆಟ್ಟಾಗಿದೆ, ಸ್ವಲ್ಪ ಕೈಯೆಲ್ಲ ಕಿತ್ಕೊಂಡೋಗಿದೆ, ಚಿಕ್ಕ ಪುಟ್ಟ ಆಗಿದೆ. ಏನಕ್ಕೆ ಇದು ವಿಡಿಯೋ ಮಾಡೋ ಕಾರಣವೇನೆಂದರೆ, ಈ ಥರ ಆಕ್ಸಿಡೆಂಟ್ಗಳು ಎಷ್ಟು ದಿನ ದಿನಾಲೂ ನಡೀತಾ ಇದೆ. ದಯವಿಟ್ಟು ನೀವು ತುಂಬ ಹುಷಾರಾಗಿ, ಆರೋಗ್ಯ ಭಾಗ್ಯ, ಹುಷಾರಾಗಿ ನಮ್ಮ ಆರೋಗ್ಯ ಚೆನ್ನಾಗಿ ಇಟ್ಕೊಂಡು ನಿಧಾನವಾಗಿ ಗಾಡಿ ಓಡಿಸೋಣ. ಎರಡು ಅವರ್ ಲೇಟ್ ಆದರೂ ಪರವಾಗಿಲ್ಲ ಫ್ರೆಂಡ್ಸ್, ಅವಸರ ಅವಸರ ಮಾಡಿ ಹೋಗಕ್ಕೆ ಹೋಗ್ಬಿಡಿ ದಯವಿಟ್ಟು. ಅವಸರವೇ ಅಪಘಾತಕ್ಕೆ ಕಾರಣ. ದಯವಿಟ್ಟು ಒತ್ತಿ ಒತ್ತಿ ಹೇಳ್ತೀನಿ, ನಮ್ಮ ಜೀವ ಉಳಿಸ್ಕೊಳ್ಳೋಣ. ನಮ್ಮಿಂದ ಎಷ್ಟೋ ಫ್ಯಾಮ್ಲಿಗಳಿರುತ್ತೆ. ಅವ್ರ ಅಂಕಲ್ ನೋಡಿ ಬಿದ್ದು ಅವ್ರ ಬೈಕ್ ಕೊಟ್ಟು ಎಬ್ಬಿಸಿ, ಅವ್ರ ಅಂಕಲ್ ಯಾಕೋ ಜೀವ ಉಳಿದಿದೆ, ಆ ದೇವ್ರಿಗೆ thanks ಹೇಳ್ಬೇಕು. ಇವರೇ ಎಬ್ಬಿಸಿರೋದು. ಈ ಥರ ಇದೆ. ದಯವಿಟ್ಟು ನಿಮ್ಗೆ ಒತ್ತಿ ಒತ್ತಿ ಹೇಳ್ತೀನಿ, ವಾಹನ ನಡೆಸುವಾಗ ತುಂಬ ಹುಷಾರಾಗಿ ಹೋಗಿ. ಇಷ್ಟೆಲ್ಲ ಇಷ್ಟೇ ಹೇಳ್ತೀನಿ ನಾನು. ಆ, ಈ ಘಟನೆ ನಡೆದಿದೆ, ಎಷ್ಟೊಂದು ಆಕ್ಸಿಡೆಂಟ್ಗಳಾಗಿದೆ. ಬೆಳಗಿನ ಜಾವ ನಾಲ್ಕು ಮೂವತ್ತಕ್ಕೆ ಬೆಂಗಳೂರು ಟು ಆ ಕಡೆ ಹೋಗುವಾಗ ತುಂಬ ಇಬ್ಬನಿ ಬೀಳ್ತಾ ಇದೆ, ಕಣ್ಣು ಕತ್ತಲ ಥರ ಕಾಣುತ್ತೆ. ತುಂಬ ಹುಷಾರಾಗಿ ಹೆಲ್ಮೆಟ್ ಓಪನ್ ಮಾಡಿ. ಬೈಕ್ ಟೂ ವೀಲರ್ ಆಗಿರ್ಬೋದು, ಫೋರ್ ವೀಲರ್ ಆಗಿರ್ಬೋದು, ತುಂಬ ಕಟ್ಕೋತಾ ಇದೆ ಅಲ್ಲೆಲ್ಲ ಮೋಡ, ಆಮ್, ಮಂಜು ಥರ. ದಯವಿಟ್ಟು ಹುಷಾರಾಗಿ ಹೋಗಿ. ಇದು ಆಕ್ಸಿಡೆಂಟ್ ಬಗ್ಗೆ, ಯಾಕೆಂದರೆ ಡ್ರೈವರ್ ಡ್ರೈವರ್ಸ್ಗೆ ಎಲ್ರಿಗೂ ಹೇಳ್ತಾ ಇದ್ದೀನಿ, ತುಂಬ ನಿಧಾನವಾಗಿ ಓಡಿಸಿ. ದಯವಿಟ್ಟು ವಿನಂತಿಸ್ಕೊಳ್ತೀನಿ ಮಾತ್ರ. ನಿ- ಆ, ಒಂದು ಜೀವ ಕಾಪಾಡಿದ್ರೆ ಭಗವಂತ ಏನೋ ಕಾಪಾಡ್ತಾನೆ. ಆಮೇಲೆ ನಾವು ಯಾರೋ ನಿಮ್ಮ ಅಕ್ಕಪಕ್ಕದಲ್ಲಿ ಯಾರೋ ಬಿದ್ದರು ಹೋಗಿ ಎಬ್ಬಿಸಿ ಸಹಾಯ ಮಾಡಿ ಫ್ರೆಂಡ್ಸ್. ಅವ್ರಿಗೆ ಒಂದು ತೊಟ್ಟು ನೀರು ಕೊಡಿ, ಆ ಭಗವಂತ ನಮ್ಮನ್ನು ಮೆಚ್ತಾನೆ. ದಯವಿಟ್ಟು ಯಾರು ಏನಂತಾರ ಗೊತ್ತಿಲ್ಲ, ನನಗೆ ಅನ್ಸಿರೋದು ನಾನು ನೀರು ಕೊಟ್ಟು ಅವ್ರಿಗೆ ಸಹಾಯ ಮಾಡಿದ್ದೀನಿ. ನೀವು ಈ ಥರ ಘಟನೆ ಎಲ್ಲಿ ಬೇಕು ಅಲ್ಲೇ ನಡೆಯುತ್ತೆ. ದಯವಿಟ್ಟು ನೀವು ಹೋಗಿ ಸಹಾಯ ಮಾಡಿ, ಎ- ಒಂದು ಜೀವನ ಉಳಿಸಿ, ಒಬ್ರಿಗೆ ಗೌರವ ಕೊಡಿ, ದಯವಿಟ್ಟು ಸಹಾಯ ಮಾಡಿ ಫ್ರೆಂಡ್ಸ್. ಇಷ್ಟೇ ಹೇಳ್ತೀನಿ ನೋಡಿ friends. Okay, thank you, have a nice day, bye bye friends. Friends, ಬೆಳಗಿನ ಜಾವ ಹೋಗುವಾಗ ತುಂಬ ಇಬ್ಬನಿ ಬೀಳ್ತಾ ಇರುತ್ತೆ. ಇವಾಗಿನ ಟೈಮಲ್ಲಿ ತುಂಬ ಚಳಿ ಇರುತ್ತೆ. ಟೂ ವೀಲರ್ ಟೂ ವೀಲರ್ ಸವಾರರೇ, ದಯವಿಟ್ಟು ಹೇಳ್ತೀನಿ, ತುಂಬ ಹೆಲ್ಮೆಟ್ ಹಾಕ್ಕೊಳ್ಳಿ, ತುಂಬ ನಿಧಾನವಾಗಿ ಓಡಿಸಿ. ಆ ಮೇನ್ ರೋಡಲ್ಲಿ ಕಾರ್ಗಳು ಹೋಗ್ತಾರೆ, ನೂರು ನೂರ ಇಪ್ಪತ್ತವರೆಗೂ ಹೋಗ್ತಾ ಇರ್ತಾರೆ, ಲಾರಿಯವ್ರು ಹೋಗ್ತಾ ಇರ್ತಾರೆ, ಬಸ್ಗಳು ಹೋಗ್ತಾ ಇರುತ್ತೆ. ತುಂಬ ಹುಷಾರಾಗಿ ಓಡಿಸಿ, ನಿಧಾನವಾಗಿ ಹೋಗಿ, ನಿಮ್ಮ ಜೀವನ ನೀವು ಕಾಪಾಡಿಕೊಳ್ಳಿ. ದಯವಿಟ್ಟು ನಮ್ಮಿಂದ ಎಷ್ಟೋ ಫ್ಯಾಮಿಲಿಗಳಿರುತ್ತೆ, ನಿಮ್ಮಿಂದ ನಮ್ಮಿಂದ, ಅದಕ್ಕೆ ಹುಷಾರಾಗಿ ಹೋಗಿ ಅಂತ ಹೇಳುತ್ತಾ, ಇದು ನಿಜವಾದ ಘಟನೆ ನಡೆದಿರೋದು, ನನ್ನ ಮುಂದೆ ನಡೆದಿರೋದು ಫ್ರೆಂಡ್ಸ್ ಇದು. ಓಕೆನಾ? ನೋಡಿ ಫ್ರೆಂಡ್ಸ್, ಇದನ್ನ ಹೇಳಿದ್ದೀನಿ, ಇಷ್ಟು ಒತ್ತಿ ಒತ್ತಿ ಹೇಳಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಚಿಕ್ಕ ಮಾತುಗಳನ್ನು ಮುಗಿಸಿದ್ದೀನಿ. ಜೈ ಆಂಜನೇಯ. Thank you friends, have a nice day.